ಇಂದು ಧಾರವಾಡದಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು I I T ಉದ್ಘಾಟನೆ ಮಾಡಾಕತ್ತಾರ್ರಿ. ಭಾಳ ಹೆಮ್ಮೆಯ ವಿಷಯ. ಆದ್ರೆ ಅದು I I T ಮೊದಲು ಎಲ್ಲಿ ಮಂಜೂರಾಗಿತ್ತು, ಎಲ್ಲೆಲ್ಲಿ ಓಡಿ ಹೋಗಿತ್ತು ಮೈಸೂರ್ಕ, ಅದನ್ನು ಯಾರ ದೀರ್ಘವಾಗಿ ವಿಚಾರ ಮಾಡಿ ಒತ್ತಡ ಪ್ರಭಾವ ತಂದು ಧಾರವಾಡಕ್ಕೆ ಅದನ್ನು ವಾಪಸ್ ತಂದಂಥ ವ್ಯಕ್ತಿಗಳನ್ನೂ ಸಹಿತ, ರಾಜಕಾರಣಿಗಳನ್ನೂ ಸಹಿತ, ಮಂತ್ರಿಗಳನ್ನೂ ಸಹಿತ ನಾವು ಮರಿಬಾರ್ದಲ್ರಿ. ಅದು ಮೈಸೂರಿಗೆ ಹೋಗಿತ್ತು. ಮೈಸೂರಿಗೆ ಹೋದ ಮೇಲೆ ಅಲ್ಲಿಯ ಧಾರವಾಡದ ಉಸ್ತುವಾರಿ ಮಂತ್ರಿ ಆದಂಥ ವಿನಯ್ ಕುಲಕರ್ಣಿ, ಆರ್ ವಿ ದೇಶಪಾಂಡೆ ಬೃಹತ್ ಕೈಗಾರಿಕಾ ಮಂತ್ರಿ, ಅವರು ಎಲ್ಲರೂ ಒತ್ತಡ ತಂದು ಎಲ್ಲರ ಜೊತೆ ಮಾತುಕತೆ ವಿನಿಮಯ ಮಾಡ್ಕೊಂಡು ಧಾರವಾಡದ ಒಂದು ಶಿಕ್ಷಣ ನಗರಿ, ಶಿಕ್ಷಣದ ಕಾಶಿ ಅಂತೇಳಿ ಹೆಸರು ಪಡೆದಂಥ ಧಾರವಾಡ ನಗರಕ್ಕೆ ಅದನ್ನು ವಾಪಸ್ ತಂದು ಅಲ್ಲಿ ಪ್ರತಿಷ್ಠಾಪನೆಗೊಳಿಸಿದರು. ಅದನ್ನು ಇವತ್ತು ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಾಕತ್ತಾರ. ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿ ಭಾಳ ಹೆಮ್ಮೆಯ ವಿಷಯ. ಕರ್ನಾಟಕ ರಾಜ್ಯದ ಒಂದು ಧಾರವಾಡದ ಕಾಶಿಗೆ ಇಂಥದ್ದೊಂದು ದೊಡ್ಡ I I T ಪ್ರಮಾಣದಲ್ಲಿ ನಾವು ಚೆನ್ನಾಗಿ ಹೋಗ್ಬೇಕಾಕಿತ್ತು, ಎಲ್ಲಿ ಆ ಮಧ್ಯಪ್ರದೇಶ ಕಡೆ ಹೋಗ್ಬೇಕಾಕಿತ್ತು. ಆದರೆ ಧಾರವಾಡದಲ್ಲಿ I I T ಪ್ರಾರಂಭವಾಗಿದ್ದು ಬಹಳ ಹೆಮ್ಮೆಯ ವಿಷಯ. ಆದರೆ ಅದರ ಹಿಂದಿನ ರೂವಾರಿಗಳು ಯಾರು, ಅದನ್ನು ಯಾರು ಮಾಡಿದರು, ಯಾರು ಪ್ರಯತ್ನ ಪಟ್ಟರು, ಅವ್ರ ಹೆಸರು ಸಹಿತ ಮರಿಬಾರ್ದಲ್ರಿ ನಾವು. ಇಲ್ಲಿ ರಾಜಕೀಯ ಬೇರೆ, ಪಕ್ಷ ಬೇರೆ. ಧಾರವಾಡಕ್ಕೆ ಒಂದು ಇಚ್ಛಾಶಕ್ತಿಯಿಂದ ಇಂಥ I I T ಮಾಡಿದಂಥ ವಿನಯ್ ಕುಲಕರ್ಣಿ ಇವತ್ತು ಏನು ಮಾತಾಡಿದ್ದಾರೆ ಅದನ್ನು ತೋರಿಸ್ಬೇಕಲ್ರಿ. ಹಾಗಾದ್ರೆ ವಿನಯ್ ಕುಲಕರ್ಣಿ ಏನು ಮಾತಾಡಿದಾರೆ ನಿಮಗೆ ನೇರವಾಗಿ ತೋರ್ಸಾಕತ್ತಾನ ನೋಡ್ರಿ. ನಂಬರ್ ಒನ್ ಚಾನಲ್ ಯಾವಾಗಲೂ ಫಾಲೋ ಮಾಡ್ಕೊತ ಹೋಗ್ರಿ, ಲೈಕ್ ಮಾಡ್ಕೊತ ಹೋಗ್ರಿ, ಶೇರ್ ಮಾಡ್ಕೊತ ಹೋಗ್ರಿ. ವಿನಯ್ ಕುಲಕರ್ಣಿ ಮಾತಾಡಿದ್ದು ನೇರವಾಗಿ ನಿಮಗೆ ತೋರ್ಸಾಕತ್ತೀನಿ. ಇದೊಂದು ವಿಶೇಷ ಸುದ್ದಿ. ನೀವು ಯಾವಾಗಲೂ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೊತ ಹೋಗ್ರಿ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ವಿನಯ್ ಕುಲಕರ್ಣಿ. ಇಂದು ನಮ್ಮ ಧಾರವಾಡದಲ್ಲಿ I I T ಉದ್ಘಾಟನೆ ಆಗ್ತಿರೋದು ನಮ್ಮೆಲ್ಲರಿಗೂ ಸಂತೋಷ. ಯಾಕಂದರೆ ಧಾರವಾಡ ವಿದ್ಯಾಕಾಶಿ ಎಂದೇ ಖ್ಯಾತ ಆಗಿದೆ. ಹಿಂದಿನಿಂದ ಕೂಡ ಧಾರವಾಡ ಅಂದರೆ ಒಂದು ವಿದ್ಯಾರ್ಥಿಗಳಿಗೆಲ್ಲ ಒಂದು ದೊಡ್ಡ ಸೆಂಟ್ರ್ ಇದು, ವಿದ್ಯಾಕಾಶಿಯಾಗೇ ಪ್ರಸಿದ್ಧವಾಗಿದೆ. ಅಂಥ ನಮ್ಮ ಊರಲ್ಲಿ ಇವತ್ತು I I T ಉದ್ಘಾಟನೆ ಆಗ್ತಿರೋದು ನಮ್ಮೆಲ್ಲರಿಗೂ ತುಂಬ ಸಂತೋಷ ತಂದಿದೆ. ಇವತ್ತು I I T ಉದ್ಘಾಟನೆ ಆಗ್ಬೇಕಾದ್ರೆ ಹೋದ ಬಾರಿಗೆ ಇದ್ದಂಥ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿದ್ದಂಥ ಸರ್ಕಾರದ ಪಾತ್ರ ಭಾಳ ದೊಡ್ಡ ಪಾತ್ರ ಇದೆ. ಯಾಕಂದ್ರೆ ಹೋದ ಬಾರಿಗೆ I I T ಏನು ಇಲ್ಲಿ ಸ್ಥಾಪನೆ ಮಾಡಬೇಕು ಟೈಮಲ್ಲಿ I I T ಏನು ಅಂದ್ರೆ ಕರ್ನಾಟಕಕ್ಕೆ ಕೊಟ್ಟಂಥ ಟೈಮಲ್ಲಿ ಕರ್ನಾಟಕದಲ್ಲಿ ಇದನ್ನು ರಾಯಚೂರು ಭಾಗಕ್ಕೆ ಪ್ರಥಮವಾಗಿ ಹೋಗ್ಬೇಕನ್ನುವಂಥದ್ದು ಗೌರ್ಮೆಂಟ್ ಡಿಸೈಡ್ ಮಾಡಿತ್ತು. ಆ ಟೈಮಲ್ಲಿ ನಾವೆಲ್ಲ ಹೋಗಿ ಧಾರವಾಡದಲ್ಲಿದ್ದಂಥ ನಮ್ಮೆಲ್ಲ ಮುಖಂಡರುಗಳು ಕೂಡ ಇದಕ್ಕೊಂದಾಗಿ ಹೋಗಿ ನಾವೆಲ್ಲರೂ ಮಾನ್ಯ ಸಿದ್ದರಾಮಯ್ಯನವರಿಗೆ ಕೇಳ್ಕೊಂತ ಟೈಮಲ್ಲಿ ಸಿದ್ದರಾಮಯ್ಯನವರು ಅದನ್ನು ನಂತರ ಮೈಸೂರಿಗೆ ಶಿಫ್ಟ್ ಆತದು. ಮೈಸೂರಿಗೆ ಶಿಫ್ಟ್ ಆದದ್ದನ್ನು ನಾವು ವಾಪಸ್ ಅದನ್ನು ಧಾರವಾಡ ತರಬೇಕಾದ್ರೆ ಭಾಳ ದೊಡ್ಡ ಹೋರಾಟವನ್ನು ನಾವು ಮಾಡಿ ಅದರಲ್ಲಿ ಮುಖ್ಯವಾದಂಥ ಪಾತ್ರ ನಮ್ಮ ಪಕ್ಷದ ಎಲ್ಲ ಮುಖಂಡರದ್ದು ಕೂಡ ಭಾಳ ದೊಡ್ಡ ಪಾತ್ರ ಇದೆ ಅನ್ನೋದು ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
ನಂತರ ಅದನ್ನು ಹೋರಾಟದ ಒಂದು ನಮ್ಮ ಪ್ರತಿಫಲ ಇವತ್ತು ನಮ್ಮ ಧಾರವಾಡಕ್ಕೆ I I T ಬಂದಿದ್ದು ನಮ್ಮೆಲ್ಲರಿಗೂ ಸಂತಸ. ಅವತ್ತು ಕೂಡ ನಾನು ಹೇಳ್ತಿದ್ದೀನಿ, ಇವತ್ತು ಕೂಡ ಹೇಳ್ತಿದ್ದೀನಿ. ನಂತರ ಅದಕ್ಕೆ ಐದು ನೂರು ಎಕರೆ ಜಮೀನನ್ನು ಕೇಳಿದರು. ನಾವು ಅವತ್ತಿನ ಇಂಡಸ್ಟ್ರಿ ಮಿನಿಸ್ಟರ್ ಆದಂಥ ಆರ್ ವಿ ದೇಶಪಾಂಡೆ ಅವ್ರ ಹತ್ರ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು ಕೂಡ ನಮ್ಮ ಜೊತೆ ನಿಂತು ನಮಗೆ ಅವ್ರಿಗೆ ಏನು ಐದುನೂರು ಎಕರೆ ಲ್ಯಾಂಡ್ ಬೇಕಿತ್ತು, ನಾವು ಐದುನೂರು ಎಕರೆ ಲ್ಯಾಂಡನ್ನು ನಾವು ಬಿಟ್ಕೊಡುವಂಥ ಸರ್ಕಾರ ಅವತ್ತು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅವತ್ತು ನಮ್ಗೆ ಬಿಟ್ಟು ಕೊಡ್ತನ್ನುವಂಥದ್ದು ಕೂಡ ನಾವು ಮಾಡಿಕೊಟ್ಟೆವು ಅವತ್ತು. ನಂತರದಿಂದಲ್ಲಿ ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟರ್ ರಾಯರೆಡ್ಡಿ ಅವರು ಕೂಡ, ಯಾಕಂದರೆ ಇದಕ್ಕೆಲ್ಲ ಒಂದು ರೂಟ್ ಮ್ಯಾಪ್ ಮಾಡಿ ಆಮೇಲೆ ಸೆಂಟ್ರಲಿಂದ ನಾವು ಇಲ್ಲಿ ಶಿಫ್ಟ್ ಮಾಡ್ಕೋಬೇಕಂದ್ರೆ I I ಟಿನ ತರುವಂಥ ಟೈಮಲ್ಲಿ ನಾವು ಕಂಪ್ಲೀಟ್ ಆದಂಥ ವ್ಯವಸ್ಥೆ ಕಂಪ್ಲೀಟ್ ಆದಂಥ ವ್ಯವಸ್ಥೆ ಅಂತಂದ್ರೆ ಅವತ್ತಿನ ಟೈಮಲ್ಲಿ ಇದಕ್ಕೆಲ್ಲ ಸರ್ವೆ ಮಾಡಿ ರೂಟ್ ಮ್ಯಾಪು I I T ಬರ್ಬೇಕಾದ್ರೆ ಹಲವಾರು ರೂಲ್ಸ್ ಇದ್ದವರು, ಆ ರೂಲ್ಗೆ ಅನುಗುಣವಾಗುವಂಥ ವ್ಯವಸ್ಥೆಯಲ್ಲಿ ಅಂದರೆ ನಮ್ಮ ಹುಬ್ಳಿಯಲ್ಲಿ ಏರ್ಪೋರ್ಟ್ ಇದೆ ಅನ್ನುವಂಥ ತೋರಿಸಿದ್ವಿ, ಟ್ರೈನ್ ಫೆಸಿಲಿಟಿ ಇದೆ ಅಂತ ತೋರಿಸಿದೆ, ಸಾಕಷ್ಟು ಬಸ್ ಫೆಸಿಲಿಟಿ ಇದೆ ಅಂತ ತೋರಿಸಿದ್ವಿ, ಆಮೇಲೆ ಗೋವಾ ಮುಖಾಂತರ ಹೋಗಕ್ಕೆ ನಮ್ಗೆ ಫ್ಲೈಟ್ ಫೆಸಿಲಿಟಿ ಅದನ್ನು ತೋರಿಸಿದ್ವಿ, ಬೆಲ್ಗಾಮಿಂದ ತೋರಿಸಿದ್ವಿ, ಇವನ್ ಕೊಲ್ಲಾಪುರ, ಮುಂಬೈ ಇವನ್ನೆಲ್ಲ ಪುನಃ ಎಲ್ಲರೂ ತೋರಿಸಿ ಇವತ್ತು ಬೆಂಗಳೂರು ಅಂತರ ಒಂದು ದೊಡ್ಡ ಮ್ಯಾಪನ್ನು ನಾವು ರೆಡಿ ಮಾಡಿಕೊಟ್ಟು ಅವತ್ತು ಸಂಪೂರ್ಣವಾಗಿ I I ಟಿಯಲ್ಲಿ ತರುವಲ್ಲಿ ನಾವೆಲ್ಲರೂ ಇದರಲ್ಲಿ ಯಶಸ್ವಿ ಆದವು ಅನ್ನೋಂಥದ್ದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಲವಾರು ಬಿ ಜೆ ಪಿ ಮುಖಂಡರು ಕೂಡ ನಮ್ಮ ಜೊತೆ ಸೇರಿದ್ರು ಅವತ್ತು. ಎಲ್ಲರೂ ಸೇರಿ ಇದನ್ನು ಮಾಡಿದಂಥ ಟೈಮ್ನಲ್ಲಿ I I T ಆಗಿದೆ. ಯಾಕಂದ್ರೆ ಇವತ್ತು ನಮಗೆ ಬಂದಂಥದ್ದು ಇವತ್ತು ಎಲ್ಲರಿಗೂ ಸಂತಸ ಮೂಡಿಸಿದೆ. ಆದ್ರೆ ಒಂದು ನನ್ನಲ್ಲಿರುವಂಥ ಕಳಕಳಿ ವಿನಂತಿ ಅಂದರೆ ನಾವು ಅವತ್ತು ಕೂಡ ಅದನ್ನು ಫೌಂಡೇಶನ್ ಹಾಕುವಂಥ ಟೈಮ್ನಾಗ ಕೂಡ ನಾವೆಲ್ಲರೂ ಒಂದು ನಮ್ಮ ಬೇಡಿಕೆಯನ್ನು ಇಟ್ಟಿದ್ವಿ. ಅವತ್ತಿನ ಬೇಡಿಕೆ ಅಂದ್ರೆ ಇಪ್ಪತ್ತೈದು ಪರ್ಸೆಂಟು ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಇದನ್ನ ಅನುಕೂಲ ಮಾಡಿಕೊಡಿ ಅಂತ ನಾವು ಕೇಳಿದ್ವಿ. ಇಪ್ಪತ್ತೈದು ಪರ್ಸೆಂಟ್ I I ಟಿಯಲ್ಲಿದ್ದ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಕರ್ನಾಟಕಕ್ಕೆ ಕೊಡಿ ಅನ್ನುವಂಥದ್ದು ಕೇಳಿದ್ವಿ. ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ I I T ಆಗ್ತಾ ಇದೆ, ಇಪ್ಪತ್ತೈದು ಪರ್ಸೆಂಟ್ ಕರ್ನಾಟಕ ವಿದ್ಯಾರ್ಥಿಗಳಿಗೆ ಆಗಿ ರಿಸರ್ವೇಷನ್ ಮಾಡ್ರಿ ಅನ್ನುವಂಥ ಮಾತನ್ನು ಕೂಡ ನಾವು ಕೇಳಿದ್ವಿ. ಎರಡನೇದು ಇನ್ನೊಂದು ಬೇಡಿಕೆ ಅಂತಂದ್ರೆ ಯಾರಾದ್ರೂ ಲ್ಯಾಂಡ್ ಲೂಸರ್ಸ್ ಅದಾರ, ಇವತ್ತೇನು ಹೊಲ ಕಳ್ಕೊಂಡಂತ ರೈತರು ಅದಾರ, ಐದುನೂರು ಎಕರೆದಲ್ಲಿ ಹೊಲ ಕಳ್ಕೊಂಡ ರೈತರು ಅದಾರ, ರೈತರ ಮಕ್ಕಳಿಗೆ ಅಲ್ಲಿ ಉದ್ಯೋಗ ಅವಕಾಶಗಳನ್ನು ಒದಗಿಸಿಕೊಡ್ರಿ ಅನ್ನುವಂಥ ಮಾತನ್ನು ಕೇಳಿದ್ವಿ. ಇವೆರಡೂ ಕೂಡ ಇವತ್ತು ನಮಗೆ ಯಶಸ್ವಿ ಆಗಿಲ್ಲ. ಇವತ್ತು ನಾಳೆ ಉದ್ಘಾಟನೆ ಮಾಡುವಂತಲ್ಲಿ ಇದನ್ನ ನಮಗ ಏನ್ ತಾವು ವಚನ ಕೊಟ್ಟಿದ್ರೆ ಆ ವಚನ ಉಳಿಸ್ಕೋಬೇಕು. ಯಾಕಂದ್ರೆ ಆ ಏನ್ ಲ್ಯಾಂಡ್ ಲೂಸರ್ಸ್ ಅದರ ಅವ್ರ ಮಕ್ಕಳಿಗೆ ಡಿ ದರ್ಜೆ ದರ್ಜೆ ವರ್ಗ ವರ್ಗದ ನೌಕರಿ ಕೂಡ ಅವ್ರಿಗೆ ಪರ್ಮನೆಂಟ್ ಆಗಿ ಮಾಡಿ ಕೊಡುವಂಥ ಕೆಲಸ ಇವತ್ತು ಆಗ್ಬೇಕಂತೇಳಿ ನಾ ಭಾಳ ಕಳಕಳಿಯಿಂದ ತಮ್ಮೆಲ್ಲರನ್ನೂ ಮುಖಂಡರುಗಳನ್ನ ವಿನಂತಿ ಮಾಡ್ಕೊತೇನೆ. ಶುಭ ಆಗಲಿ. ನಮ್ಮ ಧಾರವಾಡಕ್ಕೆ ಇವತ್ತು I I T ಬಂದಿದ್ದು ನಮ್ಮೆಲ್ಲರಿಗೂ ಸಂತಸ ಮೂಡಿಸೈತೆ ಅಂತೇಳಿ ಧನ್ಯವಾದಗಳು.